ಒಂದು ಫೋಟೋಗೆ 500 ರೂಪಾಯಿ ಆಗುತ್ತೆ.
ಕಳೆದ ಒಂದು ಚುನಾವಣೆ ಸಂದರ್ಭದಲ್ಲೇ, ಏನು ಅಧ್ಯಕ್ಷರ ಚುನಾವಣೆ ಸಂದರ್ಭದಲ್ಲೇ ನಿಮ್ ಜೊತೆ ಬಹಳ ನಾವು ಅಭಿವೃದ್ಧಿ ವಿಚಾರದಲ್ಲಿ ನಿಮ್ ಜೊತೆ ಇರ್ತೀವಿ ಸರ್ ಅಂತ ಹಂಚ್ಕೊಂಡಿದ್ದಾರೆ. ಅದೇ ರೀತಿ ಅವರು ಕೂಡ ಬಹಳ ಪ್ರಮುಖವಾಗಿ, ಯಾಕಂದ್ರೆ ಅವರೊಬ್ಬ ಇಂಜಿನಿಯರಿಂಗ್ ಗ್ರಾಜುಯೇಟ್, ಅವ್ರು ಕೂಡ ಅಧ್ಯಕ್ಷರ ಒಂದು ಅವಕಾಶವನ್ನು ಕೇಳಿದ್ರು. ನಾನು ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೀವಿ, ಎಲ್ಲರಿಗೂ ವಿನಂತಿ ಮಾಡಿದ್ದೀವಿ. ಎಲ್ಲರಿಗೂ ಮುಂದಿನ ದಿವಸದಲ್ಲಿ, ಯಾಕಂದ್ರೆ ಕಮ್ಮಿ ಅವಧಿ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಅವಕಾಶಗಳನ್ನ ಕೊಡ್ತಕ್ಕಂಥ ಹರೀಶ್ ಎಲ್ಲರಿಗೂ ನಾವು ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರ ಒಂದು ನಿಷ್ಠೆಗೆ ಖಂಡಿತ ಗೌರವ ಸಿಗ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ಭರವಸೆ ಇದೆ.
ರಾಣಿಯಮ್ಮ ಹಾಕಿ.
ನೀವು ವಾರ್ಡ್ ಮೆಂಬರ್ ಮೇಲೆ ಏನಿಲ್ಲ. ಈಸಿ ಆಯ್ತು, ಈಸಿ ಆಯ್ತು. ಕೊಡ್ತಕ್ಕಂಥ ಒಂದು ಏನು ಹಿಂದೆ ವ್ಯವಸ್ಥೆ ಇತ್ತು, ಆ ವ್ಯವಸ್ಥೆಯನ್ನ ಜಾರಿ ಮಾಡ್ತಕ್ಕಂಥ ಎಲ್ಲ ನಮ್ಮ ವ್ಯವಸ್ಥೆ ಸಹಕಾರದಿಂದ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡ್ತಾರೆ. ಅದಕ್ಕೆ ಬೆನ್ನೆಲುಬಾಗಿ ನಾವು ಇರ್ತೀವಿ. ಸ್ವಚ್ಛತೆಗೆ ಈಗಾಗಲೇ ನಾವು ಟಿಪ್ಪರ್ಗಳು 31 ವಾರ್ಡ್ಗೂ 31 ಟಿಪ್ಪರ್ ಖರೀದಿ ಮಾಡ್ತಕ್ಕಂಥ ಟೆಂಡರ್ ಪ್ರಕ್ರಿಯೆ ಆಗಿದೆ. ಆದಷ್ಟು ಬೇಗ ಬಹುಶಃ ಆ ಒಂದು.